ಚೆನ್ನಾಗಿದೆ ತಗ.
ಈಗ ಬಂದಿದ್ದು ನೋಡಿ, ಕೈ ಕಾಲೆಲ್ಲ ಬುದ್ ಬುದಿ. ಹ್ಞೂ ಸರಿ ಆಯ್ತಾ?
ಹ್ಞೂ. ಏನು ಮಾಡ್ತಾ ಇದ್ದೀರಾ?
ನಂಚ್ಕೊಳ್ಳೋಕೆ ಇವತ್ತು ಚಿಕನ್ ಇಲ್ಲ, ಏನಿಲ್ಲ.
ಅದಕ್ಕೆ
ಆಲೂಗಡ್ಡೆ ಇದು ಫ್ರೈ,
ಹ್ಞೂ
ಆಮೇಲೆ ಮಾವಿನಕಾಯಿ ಹಂಗೆ ಹೆಚ್ಚಿ ಉಪ್ಪು ಖಾರ ಪುಡಿ ಹಾಕಿ ನಂಚ್ಕೊಳ್ಳೋಕೆ.
ಹ್ಞೂ
ಸೊಪ್ಪು ಬೇಳೆ ಸಾರಿಗೆ ಆಲೂಗಡ್ಡೆ ತೊಳ್ಕೊಬೇಕು.
ಹ್ಞೂ ಎಣ್ಣೆ ಹಾಕ್ಲಾ ಇದಕ್ಕೆ?
ಹ್ಞೂ ಇರೋದು ಒಂದೇ ಒಂದೇ ಹಚ್ ಹಾಕಿರೋದು.
ಹ್ಞೂ.
ಸಣ್ಣ ಸ್ಪೂನಲ್ಲಿ
ಸಾಮಾನು ತೊಳೆದೀನಿ, ಇಟ್ಟಿಲ್ಲ.
ಎಣ್ಣೆ ಫುಲ್ ಜಾಸ್ತಿ ಆಯ್ತು ಕಣೆ.
ಎದಕ್ಕೆ ಮಾವಿನಕಾಯಿ ಹಾಕ್ತಿದೀಯಾ?
ಮಾವಿನಕಾಯಿಗೆ ಯಾಕೆ ಎಣ್ಣೆ ಹಾಕಿದೆ?
ಹ್ಞೂ.
ನೀರು ಹಾಕ್ಬಾರ್ದು ಅಂತ ಹೇಳಿ, ತಿನ್ನೋಕ್ಕಾಗಲ್ಲ ಅಂತ.
ಬಿಡು ಸಾಕು.
ನಿಧಾನ ಹೇಳು ಅದನ್ನ. ಎಣ್ಣೆ ಹಾಕಿ ಇಟ್ಟಿರ್ತಾನೆ ಈಗ. ಎಣ್ಣೆ ಕಾಯ್ತು, ಸೌಂಡ್ ಬರ್ತೈತಿ. ಖಾರ ಪುಡಿಯಲ್ಲಿ
ಆ ಬಾಕ್ಸ್ ಈ ಕಡೆಯಿಂದ ಮೂರು, ಎರಡನೇದು.
ಇದ ಇದ ಇದ
ಹ್ಞೂ, ಕೆಳಗಿಂದ. ಹ್ಞೂ
ಚಮಚ ಐತಿ ಅದ್ರಾಗ.
ಹ್ಞೂ
ಒಂದು ಆಟು
ಹ್ಞೂ.
ಅಷ್ಟು ಪುಡಿ ಇಲ್ಲ ಐತಿ.
ಅದು
ಹ್ಞೂ ಇದ
ಸಣ್ಣದು ಸಣ್ಣದು ಆ ಕಡೆ.
ಹ್ಞೂ ಚಮಚ.
ಆ ಹತ್ತತ್ತು ರೂಪಾಯಿ ಹುಡುಕ್ತಿರ್ತೀಯಲ್ಲ ಡಬ್ಬೆಗೆ, ಅವಾಗ ಏನೇನು ಅದಾವೆ ಎಲ್ಲಿ ಏನು
ನಿನ್ನ ಹೆದ್ರಿಕೆಗೆ ಅರ್ಧ ನಾನು ಹಂಗೆ ಟೆನ್ಷನ್.
ಅಂತ ನೋಡಿರಲ್ಲ.
ಹ್ಞೂ
ಈಗ ಉಪ್ಪೆಲ್ಲಿ, ಅರಿಶಿನ ಪುಡಿ ಎಲ್ಲಿ, ಖಾರದ ಪುಡಿ ಏನೇನು ಹಾಕ್ತೀವಿ ಹೇಳು ಫಸ್ಟು.
ಉಪ್ಪು ಉಪ್ಪು ಗೊತ್ತು, ಉಪ್ಪು ಹಾಕಿದೆ. ಖಾರ ಪುಡಿ, ಅರ್ಶಿನ ಪುಡಿ, ಉಪ್ಪು ಅಷ್ಟೇ, ಮತ್ತೇನು ಹಾಕಿಲ್ಲ.
ಹ್ಞೂ ಹ್ಞೂ
ಉಪ್ಪು ಒಂಚೂರು ಜಾಸ್ತಿ ಹಾಕ್ತೀನಿ, ನಂಗೆ ಇಷ್ಟ ಅಂತೇಳಿ. ಈಗ ತೊಳ್ಕೊಬಂದಲ್ಲ, ಕ್ಲೀನಾಗಿ ಅದನ್ನ ಮಿಕ್ಸ್ ಮಾಡ್ತಾ ಇದ್ದದು.
ಹ್ಞೂ.
ಅಂತ ಮನೆಯ ಒಳ ಏನಾಗಲ್ಲ ತಗ, ಚೆನ್ನಾಗಿದೆ.
ಈ ಅಪ್ಪಿ, ನಾನು ಈಗ ಬಂದಿದ್ದು ಕೆಲಸದಿಂದ. ಹ್ಞೂ, ಚೆನ್ನಾಗಿದೆ ನೋಡಿ. ತಲೆ ಒಳಗೆ ಇಷ್ಟು ಸಿಮೆಂಟ್ ಹೋಗ್ಕೊಂಡು.
ಅದು ಎಣ್ಣೆ ಹಚ್ಕೊಬೇಕು ಅವಾಗ ಏನು ಕ
ಏ ಎಣ್ಣೆ ಇವತ್ತು ಹಚ್ಕೊಂತ ಬೆಳಗ್ಗೆ ಮತ್ತೆ ಸಿಮೆಂಟಿಗೆ ಕೈ ಆಡಿದರೆ ಎಷ್ಟು ದಪ್ಪ ಕೂತ್ಕೊಂತ ಗೊತ್ತಾ ಸಿಮೆಂಟು.
ಹ್ಞೂ
ಎಣ್ಣೆಗೆ ಸಿಮೆಂಟಿಗೆ ಅಪೋಸಿಟ್ ಕಣೆ. ಖಾರ ಉಪ್ಪು ಅಷ್ಟು ಪುಡಿ ಹಾಕೀನಿ ಅದಕ್ಕೆ.
ಹ್ಞೂ
ಹ್ಞೂ, ಇನ್ನೂ ಫ್ರೈ ಮಾಡಬೇಕು. ಇನ್ನೂ ಸಣ್ಣ ಇದು ಬೇಕಲ್ಲಪ್ಪ ಚಮಚ.
ಏನು?
ತಡಿ ಒಂದು ನಿಮಿಷ. ಅದು ಚಮಚ ಐತಲ್ಲ ಸಣ್ಣದು, ಜಾಡದ ಥರದ್ದು, ಜಾಡದ ಥರದ ಚಮಚ ಐತಲ್ಲ
ಹಾಂ, ಅದಿಲ್ಲ, ಅದು ಮುರಿದೋತು. ಇದ್ರಾಗೆ ತೆಗೀವ ಬರ್ತವೆ.
ಸಣ್ಣ ಇದ್ರಾಗ.
ಹ್ಞೂ,
ಹ್ಞೂ,
ಅದು ಮುರಿದೋಗಿ ಎಷ್ಟು ದಿನ ಆಯ್ತು.
ಹೊಸ ಮನೆಗೆ ಹೋದವ ಹೊಸ ಹೊಸ ಸಾಮಾನು. ಆಹಾ,
ಅಷ್ಟು ಹಾಕ್ದ?
ಹ್ಞೂ, ಎಣ್ಣೆ ಫುಲ್ ಹಾಕಿಲ್ಲ, ಅದೇನು ಉರಿ ಆಲಗಡ್ಡಲ್ಲ.
ಹ್ಞೂ, ಆಫ್ ಮಾಡಿದೆಯಲ್ಲಪ್ಪಿ.
ಆಫ್ ಮಾಡಿಲ್ಲ, ಸಣ್ಣ ಕಡಕ್ಕೆ ಹೋದೆ.
ಆಫ್ ಆಗಿತ್ತದ್ದು.
ಹ್ಞೂ
ಇಲ್ಲ ಇಲ್ಲ ಇಲ್ಲ.
ಹ್ಞೂ ಒಂದು ಮಾವಿನಕಾಯಿ ತಂದು ಮೂರು ದಿನ ಆತು, ತಿನ್ನು ತಿನ್ನು ಅಂತ ಹೇಳ್ತಾ ಇದ್ರು.
ಹ್ಞೂ
ನಿನ್ನ ಕೈಲಿ ಹೆಚ್ಚಕ್ಕೂ ಆಗಲಿಲ್ಲ, ಮಾಡೋಕ್ಕೂ ಆಗಲಿಲ್ಲ.
ಹ್ಞೂ ಹ್ಞೂ
ಅದು ಬೇಕಾದ್ರೆ ಒಂದು ಅದಕ್ಕೆ ಒಂಚೂರು ಉಪ್ಪು ಹಾಕ್ತೇನೆ. ಎಣ್ಣೆ ಹಾಕೀನಿ,
ಹ್ಞೂ
ಉಪ್ಪು ಸ್ವಲ್ಪ ಜಾಸ್ತಿನೇ, ಹುಳಿ ಜಾಸ್ತಿ
ಹ್ಞೂ
ಹಾಕಿದ್ನ್ಯಾ.
ಹ್ಞೂ
ಅದಕ್ಕೂ ತಿಂತಿ. ಹ್ಞೂ, ಖಾರ ಅಷ್ಟೇನು ಹಾಕಲ್ಲ. ಆತಾ?
ಹ್ಞೂ
ಹ್ಞೂ, ಬಾಯಿ ನೀರು ಬರ್ತಾವೆ ಉಪ್ಪು ಖಾರ ಹಾಕಿದಾಗ. ಹ್ಞೂ, ತಡಿ ಆತ್ನ ಆಮೇಲೆ ಮಾಡೋಣ.
ಜೋರಾಗಿ ಇಡ್ಬೇಕಿತ್ತು ಒಂದ್ಸಲ.
ಬೇಕಲ್ಲ.
ಹ್ಞೂ.
ಹ್ಞೂ
ಅದಕ್ಕೆ ಕಾರ್ನ್ಫ್ಲವರ್ ಹಾಕಿದರೆ
ಹ್ಞೂ
ಕಬಾಬ್ ಆದಂಗೆ.
ಬೇಡ, ನಾನು ಕಬಾಬ್
ಏಕೆ?
ಇವತ್ತು ಸೊಪ್ಪು ಸಾರು ಮಾಡಂದಿದ್ದೆ ತಾನೇ.
ಹ್ಞೂ
ಇವತ್ತು ನಾನ್ ವೆಜ್ ಬೇಡ, ವೆಜಿಟೇರಿಯನ್ ಅಂತ ಹೇಳಿ ಇದು ಮಾಡಕತ್ತಿದ್ದು.
ಇವತ್ತು ಬುಧವಾರ.
ಹಾಂ, ಅದಕ್ಕೊಂದು ವಾರ ಇರ್ತೈತಿ ಅಯ್ಯಪ್ಪ ಸ್ವಾಮಿ ವಾರ.
ಹೌದಾ?
ಹ್ಞೂ, ಹಂಗಂತಲ್ಲ, ಮೂಡು ಬಂದಂಗೆ.
ಹ್ಞೂ
ನಾನು ನಮ್ಮ ಮನೆ ದೇವ್ರ ವಾರನ ನಡ್ಸಲ್ಲ ನೋಡು. ಒಂದು ಕಡೆ ನಾನು ಎಷ್ಟು ಕ್ಲೀನಾಗಿ ಇದು ಆಗ್ತೈತೆ ಅದು.
ಹ್ಞೂ ಹ್ಞೂ ಹ್ಞೂ
ಬಾಯಿ ನೀರು ಬರಕತ್ತೆ ಅಂತ.
ಹ್ಞೂ ತಿನ್ನು.
ಮಾವಿನಕಾಯಿ ಈಗ ಸಿಗಲ್ಲ ಅಂತ ಹೇಳಿ ಕಮೆಂಟ್ ಹಾಕ್ತಾರೆ ನೋಡಪ್ಪಿ. ಯಾಕೆ
ಹ್ಞೂ
ಮಾವಿನಕಾಯಿ ಬಿಡೋ ಸೀಸನ್ ಯಾವಾಗ ಗೊತ್ತಾ?
ಹ್ಞೂ
ಯುಗಾದಿಗೆ ಇಷ್ಟೇ ಇಷ್ಟೇ ಕಾಯಿ ಬರ್ತಾವೆ. ಸಂಕ್ರಾಂತಿಗೆ ಹೂವಾಗಿರ್ತತಿ.
ಮತ್ತು ಇದೆಲ್ಲಿತ್ತು?
ಇದು ಒಂದೊಂದು ಗಿಡ ಹಂಗೆ ಬಿಡ್ತಾವೆ. ಹಿಂದಿನ ಕಾಲದಾಗ ಯಾರೇ ಆಷಾ ಅದು ಈಗ ಆಷಾಢ ತಿಂಗಳೂ ಅಲ್ಲ, ಆಷಾಢ ತಿಂಗಳದಾಗ ಹಳೆಯ ಮಾವಿ ಮಾವಿನ ಹಣ್ಣಿನ ಸಿಕ್ನಿ ಬೆಳೆದ್ನಂತೆ.
ಹ್ಞೂ ಹ್ಞೂ
ಹಂಗಂತೇಳಿ ಆಷಾಢದಾಗ ಅಂದರೆ ಶ್ರಾವಣ ಮಾಸ ಮುಗಿದ ತಕ್ಷಣ ಬರ್ತಿದ್ವು.
ಹ್ಞೂ
ಈಗ ಯಾವಾಗ ಈಗ ಯಾವಾಗ ಬೇಕೋ ಅವಾಗೆ.
ಹ್ಞೂ
ಯಾಕೆ ಗೊತ್ತಾ?
ಹ್ಞೂ
ಇದು ಫುಲ್ಲು ಚಳಿಗಾಲ, ಒಳಗೆ ಬಂದು ಸಿಕ್ಕಿ ಹೋದ್ರಷ್ಟೇ ಚಳಿ ಇಂಥ ಕಾಲ ನೋಡಿ.
ಹ್ಞೂ ಹ್ಞೂ
ಫುಲ್ ಡ್ರೈ ಆಗಿ.
ನೀನು ಯಾವ ಕಾಲದಾಗ ಹುಟ್ಟಿದ್ದಿ?
ನಾನು ನಮ್ಮ ಅವ್ವನ ನಮ್ಮ ಅಜ್ಜಿ ಕಾಲ್ದಾಗ ಹುಟ್ಟೀನಿ.
ನಿಮ್ಮಜ್ಜಿ ಕಾಲದಾಗ.
ನಮ್ಮ ಅಜ್ಜಿ ಹೇಳಿದ್ದೇ ನನಗೆ.
ಹ್ಞೂ ನಿಮ್ಮಜ್ಜಿ ಹೇಳಿತ್ತಾ ಏನಂತ?
ಹ್ಞೂ ನಾನು ಒಂದೊಂದು ಟೈಮಿಗೆ ಏನಾದ್ರು ಕೇಳ್ತಿದ್ನಲ್ಲ, ತಿನ್ನಬಾರ್ದು ಕೇಳ್ತಿದ್ನಲ್ಲ, ಇಂಥ ಟೈಮಿಗೆ ಮಾಡಿಕೊಡು ಅಂದ್ರೆ ಅದೇನೋ ಆಷಾಢದಾಗ ಹಳೆಯ ಮಾವಿನ ಹಣ್ಣು ಸಿಕ್ನಿ ಕೇಳ್ದಂಗೆ ಅಂದ, ನೀನು ಅದನ್ನೇ ಕೇಳಕತ್ತೀಯ ಅಂತ ಹೇಳಿ ಬೈತಿತ್ತು ಅಷ್ಟೇ.
ಹ್ಞೂ
ಅದು ಅದು ಮಾಡಿಕೊಡ್ತಿತ್ತು, ಮಾತಿಗೆ ಅಷ್ಟೇ ಹಂಗಂದಿತ್ತು.
ಹ್ಞೂ
ಹ್ಞೂ ಫುಲ್ ಡ್ರೈ ಆಗ್ಯಾವ ಕೈ ತೆಗ್ಯಾನ ಪ್ಲೇಟ್.
ಡ್ರೈ ಆಗ್ಯಾವ?
ಹ್ಞೂ ನೋಡು, ಒಂದೇ ಆಲೂಗಡ್ಡೆ ಹಾಕಿದ್ದು ಅಷ್ಟು ಪೀಸ್ ಮಾಡಿ.
ಹ್ಞೂ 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 ಸಾಕು ತಗ ನಮ್ಮಿಬ್ಬರಿಗೆ.
ಹ್ಞೂ ಇಬ್ರು ಎಲ್ಲ ಜನ ಏನಂತಾರೆ ಗೊತ್ತಾ?
ಹ್ಞೂ
ನೀವಿಬ್ರು ತಿಂದು ದಪ್ಪೇ ಆಗಿಲ್ಲ ಅಂತಾರೆ.
ಹ್ಞೂ
ಬರೀ ಸೈಡ್ಸಿಗಂತಲ್ಲ ಅಷ್ಟೇ ಗೊತ್ತಿಲ್ಲ ಅವ್ರಿಗೆ. ಅದೇ ಸುಮ್ಮನೆ ಇದು ಇವೆಲ್ಲ ಫುಲ್ ಡ್ರೈ ಆಗ್ಬಿಟ್ಟು ಚಿಪ್ಸ್ ಆದಂಗೆ ಆಗ್ಬಿಟ್ಟು.
ಹ್ಞೂ
ಹ್ಞೂ
ಮೇಲ್ಗಡೆ ಖಾರದ ಪುಡಿ ಉಪ್ಪು ಉದುರಿಸ್ಬೇಕಿತ್ತು ಅಲ್ಲ?
ಟೇಸ್ಟ್. ನಾನು ಮಾವಿನಕಾಯಿ ನೀರು ಬರ್ತೈತಿ. ಇದನ್ನ ಹಾಕೋಣ, ಸಾಕು ಎಣ್ಣೆ.
ಹ್ಞೂ
ಏನಿಲ್ಲ, ನೀನು ಒಂದು ಆಲೂಗಡ್ಡೆ ಇಷ್ಟು ಎಣ್ಣೆ ಹಾಕಿಲ್ಲಕ್ಕೆ. ನಾನು ಬಡವ ಕಣೆ, ಶ್ರೀಮಂತಲ್ಲ.
ಚೆನ್ನಾಗಿ ಫ್ರೈ ಆಗಲಿ ಅಂತ
ಹ್ಞೂ
ನೋಡಿ.
ಚೆನ್ನಾಗಿ ರೋಸ್ಟ್ ಆಗ್ಯಾವ.
ಹ್ಞೂ
ಟೇಸ್ಟ್ ತಿನ್ನೋಬೇಕಾರೆ ಹೇಳೋಣಂತೆ. ಇದನ್ನ ಹಾಕೋಣ.
ಹ್ಞೂ ಹ್ಞೂ ನೀನೇ ತಿಂದು ಹೇಳು ಎರಡು ಮಾವಿನಕಾಯಿನೂ ಮತ್ತು.
ಅವ್ವ ಬಿಸಿ ಐತಿ, ಈಗ ಮುಟ್ಟಕ್ಕಾಗಲ್ಲ.
ಹ್ಞೂ
ಹ್ಞೂ ಈ ಕಡೆ ತೋರಿಸು.
ಅನ್ನ.
ಪಾತ್ರೆ ನೋಡಿ ಅವರು ಇಷ್ಟೇ ಪಾತ್ರೆನೂ ಅಂತ ತಿಳ್ಕೊಂತಾರೆ.
ಅಲ್ಲೊಂದು ಸ್ವಲ್ಪ ಅನ್ನ ಆಯ್ತಲ್ಲ ಅದೇ.
ನನಗೆ ಬಿಸಿ ಅನ್ನ ಊಟ ಮಾಡೋಕೆ ಆಗೋದಿಲ್ಲ. ಇದು ಹಾಲು.
ಕೆಳಗೆ ಕೆಳಗೆ.
ಹ್ಞೂ ಇಲ್ಲಿ ಅನ್ನ ಐತಿ, ತೋರಿಸಿದೆ.
ಹ್ಞೂ ಹ್ಞೂ
ಹ್ಞೂ ಸಾಂಬಾರು, ಬೇಳೆ ಸೊಪ್ಪು ಸಾರು.
ಹ್ಞೂ ಹ್ಞೂ
ಹ್ಞೂ ಮತ್ತು ನಾಲ್ಕು ಚಿಕನ್ ಬೇಕು ಇವತ್ತಷ್ಟೇ.
ನಾಳೆ ಗುರುವಾರ.
ಹ್ಞೂ ಹ್ಞೂ ನೈಟ್
ಹ್ಞೂ
ಆತ.
ಹ್ಞೂ
ಇದ್ರ ಮೇಲೆ ಒಂದು ಪ್ಲೇಟ್ ತಲುಪಿ ಎಣ್ಣೆ ಮೇಲೆ.
ಹ್ಞೂ ಮುಚ್ಚು.
ಹ್ಞೂ ನೀರು ತುಂಬ್ಕೊಳ್ಳೋಣ.
ಹ್ಞೂ ಹ್ಞೂ ಈ ನನ್ನ
ಹೊಸ ಮನೆಗೆ ಹೋದ್ರೆ ಪೂರ್ತಿ ಕ್ಲಿಯರಾಗಿ ವಿಡಿಯೋ ಮಾಡೋದು. ನಾನು ಫ್ರಂಟಿಂದು ಈಗ ಮಾ ತೋರಿಸ್ಬೇಡಪ್ಪಿ.
ಹ್ಞೂ ಫ್ರಂಟ್ ಡಿಸೈನ್ ಮಾಡಿರೋದು ತೋರಿಸಿಲ್ಲ ನಾನು, ವಿಡಿಯೋ ಮಾಡಿಲ್ಲ.
ಆಮೇಲೆ ಭಾರಿ ಲುಕ್ ಕಾಣಕತ್ತೈತೆ ಕಣೆ.
ಚೆನ್ನಾಗಿ ಕಾಣ್ತೈತಾ?
ಅಯ್ಯೋ ಸೂಪರಾಗಿ ಕಾಣಕತ್ತೈತೆ. ಈಗ ನಂದು ಜವಾಬ್ದಾರಿ ಉಣ್ಣಬೇಕಾರ ಎರಡು ತಟ್ಟೆ ನೀರು ಒಯ್ದ್ರೆ ಮುಗೀತು.
ಹ್ಞೂ ಉಳ್ಕಿದ್ದು
ನನ್ನ ಹೆಂಡ್ತಿ ತಗೊಬರ್ತಾವ, ನಾನು ಹೋಗಿ ಮಂಚದ ಮೇಲೆ ಇವ್ನು ಇಟ್ಕೊಂಡು ಕೂತ್ಕೊಂತಾನೆ.
ಮಂಚದ ಮೇಲೆ ಕುತ್ಕೊಂತೀಯ?
ಮತ್ತೆ ಕೆಳಗೆ ಎಲ್ಲಿ ಜಾಗ ಐತೆ ಅಂತ
ಕೆಳಗೆ ಕುತ್ಕೊಳೋಣ.
ಕೆಳಗೆ ಕೂತ್ಕೊಂಡ
ಹ್ಞೂ
ಬಾಗಿಲು ಹಾಕಿಬೇಕು. ಕೆಳಗೆ ಕೂತ್ಕೊಂಡಲ್ಲ ಆದ್ರೆ ಬಾಗಿಲಿಗೆ ಹಾಕತ್ತೀವಿ, ಕಾಲಾಗ ಹಾಕತ್ತಿ.
ಹ್ಞೂ ಬಾಗಿಲ.
ಇಲ್ಲಿ ಕೂತ್ಕೋಬೇಕಂದ್ರೆ ನೋಡ್ರಿ, ನಮ್ಮ ಮನೆಯಾಗ ಇಷ್ಟೇ ಇರೋದು, ಇದೇ ಬಾಗಿಲು. ಹಿಂಗೆ ದಾಟ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ಬಾಗಿಲು ಹಾಕೊಂಡು ಕೂತ್ಕೋಬೇಕು. ಇಲ್ಲ ಅದಕ್ಕೆ ಹಾಸಿಗೆ ಮೇಲೆ ಕೂತ್ಕೊಂಡು ಊಟ ಮಾಡೋದು ನಾವು. ಆತಾ?
ಹ್ಞೂ
ಬಾ ಊಟಕ್ಕಪ್ಪ. ಹ್ಞೂ
ತಿನ್ನು ನೀನು.
ಒಂಚೂರು.
ಹ್ಞೂ ಬಿಡ. ಚೆನ್ನಾಯ್ತಾ?
ಹ್ಞೂ ಸೂಪರ್ ಆಗೈತಿ.
ಮಾವಿನಕಾಯಿ
ಹಾಂ ಒಲವಾ
ಮತ್ತು ಯಾಕೆ ಮಾಡಿದೆ?
ನೀ ತಿಂತೀಯಲ್ಲ ತಡಿ. ಮಾವಿನಕಾಯಿ ಉಣ್ಣಬೇಕಾರೆ ತಿನ್ನೋಕೆ ಚಂದ ಕಣೆ. ಕಾಡ್ತೈತಿ. ಹ್ಞೂ ಚೂರು ಉಪ್ಪು.